ಎಸ್, ನಾಡ ಹಬ್ಬ ದಸರಾ ಬಾನು ಮುಷ್ತಾಕ್ ಅವರು ಸಾಂಪ್ರದಾಯಿಕವಾಗಿ ಸೀರೆಯನ್ನು ಉಟ್ಟು ಹೂವನ್ನು ಮುಡಿದು ಇವತ್ತು ಚಾಲನೆ ಕೊಟ್ಟರು, ಮತ್ತೆ ಉದ್ಘಾಟನೆ ಕೂಡ ಮಾಡಿದ್ದಾರೆ ದಸರಾದ್ದು.
ಹ್ಮ್ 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 ಹ್ಮ್
ಏನ್ ಹೇಳ್ತೀರಿ? ಫಸ್ಟ್ ರಿಯಾಕ್ಷನ್ ಏನ್ ಹೇಳ್ತೀರಿ?
ಮೊದಲನೇದಾಗಿ ಮುಸ್ಲಿಂ ಹೆಣ್ಮಕ್ಳು ಸೀರೆ ಉಡಲ್ಲ, ಹೂ ಮಾಡ್ಕೊಳ್ಳಲ್ಲ, ಮೂರ್ಖತನ. ನೀವು ಮುಸಲ್ಮಾನರ ಮನೆ ಕಾರ್ಯಕ್ರಮಗಳಿಗೋ ಮದುವೆಗಳಿಗೋ ಬಂದು ನೋಡಿದ್ರೆ, ಸಭೆ ಸಮಾರಂಭಗಳಿಗೆ ಬಂದು ನೋಡಿದ್ರೆ ಮುಡಿ ತುಂಬಾ ಹೂ ಮುಡ್ಕೊಂಡು ಕೈ ತುಂಬಾ ಬಳೆ ಹಾಕೊಂಡು ಸೀರೆ ಉಟ್ಕೊಂಡೇನೆ ನಾವ್ ಇರ್ತೀವಿ. ಮತ್ ಬಾನು ಮುಷ್ತಾಕ್ ಅವ್ರು ಏನು ದಸರಾ ಉದ್ಘಾಟನೆಗೆ ಬರ್ತಿದ್ದಾರೆ ಅನ್ನೋ ಕಾರಣಕ್ಕೆ ಸೀರೆ ಉಟ್ಕೊಂಡಿಲ್ಲ. ಅವ್ರು ಬೂಕರ್ ಪ್ರಶಸ್ತಿ ಸ್ವೀಕಾರ ಮಾಡೋ ಸಂದರ್ಭದಲ್ಲೂ ಕೂಡ ನಾಡಿನ ಹಿರಿಮೆ ಗರಿಮೆ ಆಗಿರುವಂತಹ ಸೀರೆಯನ್ನೇ ಉಟ್ಕೊಂಡು, ಮೈಸೂರು ಸಿಲ್ಕ್ ಸೀರೆಯನ್ನ ಉಟ್ಕೊಂಡಿದ್ರು.
ಹ್ಮ್
ಅದನ್ನ ನಾವು ಗಮನಿಸ್ಬೇಕಾಗತ್ತೆ.
ಹ್ಮ್ ಹ್ಮ್
ನೋಡಿ, ಇವತ್ ಯಾರ್ ಏನೇ ಅಂದ್ಕೊಂಡ್ರು ಸಂವಿಧಾನ ಗೆದ್ದಿದೆ, ಜಾತ್ಯತೀತವಾದ ಗೆದ್ದಿದೆ, ಒಳ್ಳೆಯ ನಿಲುವು ಗೆದ್ದಿದೆ, ಕನ್ನಡ ಗೆದ್ದಿದೆ, ಕನ್ನಡ ಸಾಹಿತ್ಯ ಗೆದ್ದಿದೆ ಇವತ್ತು.
ಹ್ಮ್ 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 ಟೀಕೆಗಳನ್ನ ಮಾಡ್ತಾ ಇದ್ರು, ವಿರೋಧಿಸ್ತಿದ್ರು, ಏನ್ ಹೇಳ್ತೀರಿ ಅದಕ್ಕೆ?
ಕುವೆಂಪು ಅವರು ಒಂದ್ ಮಾತು ಹೇಳ್ತಾರೆ, ಟೀಕೆಗಳು ಸಾಯುತ್ತವೆ, ಕೆಲಸಗಳು ಮಾತ್ರ ಉಳಿಯುತ್ತವೆ ಅಂತ ಹೇಳಿ.
ಹ್ಮ್
ಬಾನು ಮುಷ್ತಾಕ್ ಅವ್ರು ಮಾಡಿರುವಂಥದ್ದು ಕನ್ನಡ ನಾಡು ಮತ್ತು ಇಡೀ ವಿಶ್ವದ ಸಾಹಿತ್ಯ ಮರೆಯಲಾಗದೇ ಇರುವಂತಹ ಒಂದು ಕೆಲಸವನ್ನ.
ಹ್ಮ್
ಟೀಕೆ ಮಾಡ್ತಾ ಇರೋರ್ದೇನು, ಇವತ್ತು ಟೀಕೆ ಮಾಡ್ತಾರೆ, 4 ದಿನ ಮೀಡಿಯಾದಲ್ಲಿ ಬರ್ತಾರೆ, ಟೀಕೆಗಳು ಸತ್ತು ಹೋಗ್ತವೆ.
ಹ್ಮ್
2025ರ ಬೂಕರ್ ಪ್ರಶಸ್ತಿ ವಿಜೇತೆ ಯಾರು ಅಂತ ಹೇಳಿ 100 ವರ್ಷ ಸಿಲೆಬಸ್ ತೆಗೆದು ನೋಡಿದ್ರು ಅದಕ್ಕೆ ಉತ್ತರ ಬಾನು ಮುಷ್ತಾಕೆ ಆಗಿರ್ತಾರೆ.
ಹ್ಮ್ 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 ಹ್ಮ್
ನಾಡಹಬ್ಬ ದಸರಾವನ್ನ ಉದ್ಘಾಟನೆ ಮಾಡಿದ್ ಯಾರು ಅಂತ ಕೇಳಿದ್ರೆ ಅವಾಗ್ಲೂ 2025ರ ನಾಡಹಬ್ಬ ದಸರಾವನ್ನ ಉದ್ಘಾಟನೆ ಮಾಡಿದ್ದು ಬಾನು ಮುಷ್ತಾಕ್ ಅಂತಾನೆ ಬರಿಬೇಕಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಟೀಕೆಗಳು ಮಾಡೋರೇನು, ಅವ್ರಿರೋದೇ ಟೀಕೆ ಮಾಡಕ್ಕೆ, ಅವ್ರಿಗೆಲ್ಲದಕ್ಕೂ ಅಜೀರ್ಣ ಆಗುತ್ತೆ. ಮುಸಲ್ಮಾನರು ಅಂತ ಅಂದ್ರೆ ಅವ್ರು ಉರಿದುರ್ದು ಬೀಳುವಂಥವ್ರು, ಅಂಥವ್ರಿಂದ ಇನ್ನೇನ್ ಎಕ್ಸ್ಪೆಕ್ಟ್ ಮಾಡಕ್ ಸಾಧ್ಯ?
ಹ್ಮ್
ಅವ್ರ ಸಂವಿಧಾನ ವಿರೋಧಿಗಳು, ಅವ್ರ ಹತ್ರ ಏನ್ ಎಕ್ಸ್ಪೆಕ್ಟ್ ಮಾಡಕ್ ಸಾಧ್ಯ?
ಹ್ಮ್ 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 ಅದ ದಸರಾ ಬರ್ತಾ ಇದ್ದಂತೆ ನೀವು ದಸರಾಗೆ ಉದ್ಘಾಟನೆ ಆಯ್ತು, ಚಾಲನೆ ಕೊಟ್ಟರು, ಪ್ರಾರಂಭ ಆಗ್ತದೆ ಇವತ್ತಿಂದ. ದಸರಾ ನಾಡ ಹಬ್ಬ ದಸರಾದಲ್ಲೂ ಕೂಡ ರಾಜಕೀಯನ ಮಾಡಿದ್ರು, ಏನ್ ಹೇಳ್ತೀರಿ ನೀವು?
ಏನೇ ರಾಜಕೀಯ ಮಾಡ್ಕೊಂಡ್ರು ಈ ನಾಡು ತಾಯಿ ಚಾಮುಂಡೇಶ್ವರಿ ಸದಾಕಾಲ ಒಳ್ಳೇದನ್ನ ಸಮರ್ಪಿತ ಮಾಡ್ಕೊಂಡೇ ಮಾಡ್ಕೊಂತಾಳೆ.
ಹ್ಮ್
ಬಾನು ಮುಷ್ತಾಕ್ ಅವರು ಇವಾಗ ಭಾಷಣ ಮಾಡ್ತಾ ಹೇಳಿದ್ರು, ತಾವು ಆಲಿಸಿರಬಹುದು, ನಮ್ ವೀಕ್ಷಕರು ಆಲಿಸಿರಬಹುದು.
ಹ್ಮ್
ಬಾನು ಮುಷ್ತಾಕ್ ಅವರು ಮೊದಲನೇ ಪದ ಶುರು ಮಾಡಿದ್ದೆ, ನನ್ನ ಸ್ನೇಹಿತೆ ಹರಕೆ ಹೊತ್ಕೊಂಡಿದ್ಲು ತಾಯಿ ಚಾಮುಂಡೇಶ್ವರಿ ನನ್ನನ್ನ ಇವತ್ತು ಬರಮಾಡ್ಕೊಂಡಿದ್ದಾಳೆ ಈ ವಿಶೇಷ ಸಂದರ್ಭದಲ್ಲಿ ಅಂತ ಹೇಳಿ.
ಹ್ಮ್ ಹ್ಮ್ ಎಸ್ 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 ಎಸ್
ನಾವು ಮೈಸೂರು ಭಾಗದವರು, ಕರ್ನಾಟಕದವರು, ಹಿಂದೂ ಮುಸಲ್ಮಾನ್ರೆಲ್ದ ಅಂತ ಹೇಳ್ದೆ ನಾವೆಲ್ಲರೂ ಕೂಡ ತಾಯಿ ಚಾಮುಂಡಿಯನ್ನ ಒಪ್ಪುವಂಥವ್ರು. ತಾಯಿ ಚಾಮುಂಡಿ ತಾನೇ ತನ್ನ ಮಗಳನ್ನ, ಕನ್ನಡದ ಕೀರ್ತಿಯನ್ನ, ಈ ನಾಡಿನ ಕೀರ್ತಿಯನ್ನ ಜಗದಗಲ ಬೆಳಗಿದ್ಯಾ ತಾಯಿ ನೀನು, ದಯವಿಟ್ಟು ಬಾ, ಉದ್ಘಾಟನೆ ಮಾಡು, ನನ್ನ ದರ್ಶನ ಪಡಿ ಅಂತ ಕರೆಸ್ಕೊಂಡಿದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ತಾಯಿ ಮಹಿಮೆ ಅಷ್ಟೇ.
ಎಸ್, ನಜ್ಮಾ ಈಗ ದಸರಾದಲ್ಲಿ ಇದ್ದಾರೆ, ದಸರಾ ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಇದ್ದೀರಿ, ಮೈಸೂರಲ್ಲಿ ಇದ್ದೀರಿ ಈಗ.
ಹೌದು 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 ಹೌದು.
ಪ್ರತಾಪ್ ಸಿಂಹ ಅವರಿಗೆ ನೀವು ಏನ್ ಹೇಳ್ತೀರಿ ಈ ಮೂಲಕ?
ಸಂವಿಧಾನ ವಿರೋಧಿಗಳಿಗೆ ಯಾವಾಗ್ಲೂ ಗೆಲುವು ಇರಲ್ಲ.
ಹ್ಮ್ ಹ್ಮ್
ನಿಮಗೆ ನೀವು ಎರಡೆರಡು ಬಾರಿ MP ಆಗಿದ್ದವರು, ಅದು ನಮ್ಮ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ನೀವು ಲೋಕಸಭಾ ಸದಸ್ಯರಾಗಿದ್ದವರು, ಬೇಸರ ಆಗುತ್ತೆ ನಮ್ಮ ಲೋಕಸಭಾ ಸದಸ್ಯರಿಗೆ ಕೋರ್ಟ್ ಸಂವಿಧಾನದ ಪೀಠಿಕೆ ಓದ್ಕೋ ಅಂತ ಹೇಳ್ತು ಅಂದ್ರೆ ಅದು ನಮ್ಗೆ ಬೇಸರದ ವಿಚಾರ, ಮೈಸೂರಿಗರಾಗಿ ನಮ್ಗೆ ಅವಮಾನದ ವಿಚಾರ.
ಹ್ಮ್ ಹ್ಮ್ ಹ್ಮ್
ದಯವಿಟ್ಟು ಇನ್ಮೇಲಾದ್ರೂ ಸಂವಿಧಾನದ ಪೀಠಿಕೆಯನ್ನ ದಿನಕ್ಕೂ ಒಂದು ಸಾರಿ ಓದುವಂತ ಕೆಲಸವನ್ನ ಪ್ರತಾಪ್ ಸಿಂಹ ಅವರು ಮಾಡಬೇಕು, ಅರ್ಥ ಮಾಡ್ಕೊಳ್ಳೋದು ಮಾಡ್ಬೇಕು.
ಹ್ಮ್ ಹ್ಮ್ ಅನವಶ್ಯಕವಾಗಿ ಚರ್ಚೆ ಮಾಡಿದ್ರು ಈ ವಿಚಾರದಲ್ಲಿ ಅಂತೆಲ್ಲ ಅನ್ಸುತ್ತಾ ಹೇಗೆ ಅಂತ ಹೇಳಿ?
ಈ ಇನ್ನೇನ್ರಿ ಮಾಡಕ್ ಕೆಲ್ಸ ಇಲ್ಲ, ಅವ್ರ ಪಕ್ಷದವ್ರೆ ಅವ್ರನ್ನ ಹೊರಗಡೆ ಇಟ್ಟಿದ್ದಾರೆ, ಟಿಕೆಟ್ ಕೊಟ್ಟಿಲ್ಲ.
ಹ್ಮ್ ಹ್ಮ್
ಇವ್ರು ಮಾಡೋ ಈ ಆಟಗಳೆಲ್ಲ ನೋಡಿನೇ ಬರೀ ಇವ್ನು ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಜಗಳ ಆಡಿಸ್ತಾನೆ, ಇವ್ನು ನಮ್ಮ ಪಕ್ಷಕ್ಕೂ ಮಾರಕ ಅಂತ ಹೇಳಿ ಪಕ್ಷದ ಹೈಕಮಾಂಡ್ ಗೊತ್ತಾಗಿದೆ, ಅದಕ್ಕೋಸ್ಕರ ಹೊರಗಡೆ ಇಟ್ಟಿದ್ದಾರೆ.
ಹ್ಮ್
ಏನಾದ್ರೂ ಮಾಡಿ ಪ್ರಚಲಿತದಲ್ಲಿ ಇರ್ಬೇಕಲ್ಲ, ನಂದೆಲ್ಲಿಡ್ಲಿ ಅಂತ ಇಡ್ಬೇಕಲ್ಲ, ಅದಕ್ ಮಾತಾಡ್ತಾರೆ.
ಹ್ಮ್ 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 ಹ್ಮ್
ಅವರ ಮಾತುಗಳಿಗೆ ಕರ್ನಾಟಕ ಆಗ್ಲಿ, ನಮ್ಮ ಸಂವಿಧಾನ ಆಗ್ಲಿ, ನ್ಯಾಯಾಂಗ ವ್ಯವಸ್ಥೆ ಆಗ್ಲಿ ಯಾವುದೇ ಕಾರಣಕ್ಕೂ ಬಗ್ಗಲ್ಲ. ಇಲ್ಲಿ ಎಲ್ಲರೂ ಒಂದೇ, ಹಿಂದೂ ಮುಸ್ಲಿಂ ಕ್ರೈಸ್ತ ಪಾರಸಿಕ ಜೈನ, ಕುವೆಂಪು ಅವ್ರು ಹೇಳ್ದಾಗೆ ಎಲ್ಲರೂ ಕೂಡ ಇಲ್ಲಿ ಒಂದೇ. ಇದು ಸರ್ವಜನಾಂಗದ ಶಾಂತಿಯ ತೋಟ. ಇವತ್ತು ಏನ್ ಬಾನು ಮುಷ್ತಾಕ್ ಅವರು ದಸರಾ ಉದ್ಘಾಟನೆ ಮಾಡಿದ್ದಾರೆ, ಇದು ಸರ್ವಜನಾಂಗದ ಶಾಂತಿಯ ತೋಟದ ಗೆಲುವು, ಕುವೆಂಪು ಅವರ ಆಶಯಗಳ ಗೆಲುವು ಇದು.
ಎಸ್, ಈ ಸಂದರ್ಭದಲ್ಲಿ ಇನ್ನೊಂದು ಪ್ರಶ್ನೆ ಕೇಳಬೇಕು ಅನ್ನೋದಮ್ಮ. ಈಗ ನವರಾತ್ರಿ ಪ್ರಾರಂಭವಾಗಿರುವಂತದ್ದು ಕೇಂದ್ರ ಸರ್ಕಾರದಿಂದ ಇವತ್ತಿನಿಂದ ಜಾರಿಯಾಗಿರುವಂತದ್ದು, ಅಂದ್ರೆ GST ದರ ಇಳಿಕೆ ಆಗಿದೆ, ಏನ್ ಹೇಳಲಿಕ್ಕೆ ಬಯಸ್ತೀರಿ?
GST ಏರಿಕೆ ಮಾಡಿದ್ದವ್ರು ಯಾರು ಅನ್ನೋದನ್ನ ಮೊದಲು ನೋಡ್ಬೇಕು. GSTನ 100 ರೂಪಾಯಿ ಇದ್ದಿದ್ದನ್ನ 200 ರೂಪಾಯಿ ನೀವು ಮಾಡ್ಬಿಟ್ಟು, 1 ರೂಪಾಯಿ 2 ರೂಪಾಯಿ ಇದ್ದಿದ್ದನ್ನ 28 ರೂಪಾಯಿ ಮಾಡ್ಬಿಟ್ಟು ಅದನ್ನ 22 ರೂಪಾಯಿ ತಗೊಬರೋದು ಏನ್ ಗನಂದಾರಿ ಕೆಲಸ ಅಲ್ಲ.
ಹ್ಮ್ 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 ಹ್ಮ್
ಇದು ಹೆಂಗೆ ಅಂತ ಅಂದ್ರೆ ತೊಟ್ಲು ತೂಗೋ ಮಗು ಚಿವುಟೋದು ನಾವೇ, ತೊಟ್ಲು ತೂಗೋದು ನಾವೇ ಅನ್ನೋ ಥರದ್ದಾಗಿದೆ ಅಷ್ಟೇ.
ಹ್ಮ್ ಹ್ಮ್ ದೊಡ್ಡ ಸಾಧನೆ ಅಲ್ಲ ಅಂತ ಹೇಳ್ತೀರಾ ಹಾಗಾದ್ರೆ?
2-3 ವರ್ಷದ ಹಿಂದೆ, 2-3 ವರ್ಷದ ಹಿಂದೆ ಮಗು ಚಿವುಟಿದ್ರು.
ಹ್ಮ್ ಹ್ಮ್
ಈಗ ಮಗು ಚಿವುಟಿ ಜಾಸ್ತಿ ಅಳ್ತಾ ಇತ್ತಲ್ಲ, ಇವಾಗ ಎಲೆಕ್ಷನ್ ಹತ್ರ ಬರ್ತಿದೆಯಲ್ಲ, ಅದಕ್ಕೆ ಮಗು ಇದನ್ನ ತೊಟ್ಲನ್ ತೂಗ್ತಿದ್ದಾರೆ.
ಹ್ಮ್ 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 ಈ ರಾಜ್ಯ ಸರ್ಕಾರನು ಕೂಡ ನಂದಿನಿ ಉತ್ಪನ್ನಗಳ ಬೆಲೆನೂ ಕೂಡ ಕಮ್ಮಿ ಮಾಡಿದೆ, ಅದಕ್ಕೆ ಏನ್ ಹೇಳ್ತೀರಿ?
ನೋಡಿ, ನಂದಿನಿ ಉತ್ಪನ್ನಗಳಿಗೇನಿದೆ ಅದಕ್ಕೆ ಸಬ್ಸಿಡಿ ಪ್ರಮಾಣವನ್ನ ಜಾಸ್ತಿ ಕೊಟ್ಟು ಇವತ್ತು ರೇಟನ್ನ ಕಡಿಮೆ ಮಾಡಿರುವಂಥದ್ದು.
ಓಕೆ.
ಇದಕ್ಕೆ ಏನಕ್ಕೆ ನಮ್ಮ ಜನರಿಗೆ ನಾವು ಇದನ್ನ ಗಮನಿಸ್ಬೇಕು.
ಹ್ಮ್
ಇಂಪಾರ್ಟೆಂಟ್ ಅಂಶ ಗಮನಿಸ್ಬೇಕಾಗಿರೋದೇನಂದ್ರೆ, ರೈತರಿಗೆ ಯಾವುದೇ ತರದ ಬೆಲೆಯನ್ನ ನಾವು ಕಡಿಮೆ ಮಾಡಿಲ್ಲ ನಮ್ಮ ರಾಜ್ಯ ಸರ್ಕಾರ.
ಹ್ಮ್
ಗ್ರಾಹಕರಿಗೆ ಗ್ರಾಹಕ ಸ್ನೇಹಿ ಆಗ್ಬೇಕಂತ ಹೇಳಿ ಸಬ್ಸಿಡಿಗಳನ್ನ ಕೊಟ್ಟು ಗ್ರಾಹಕ ಸ್ನೇಹಿ ಮಾಡಿದ್ವಿ ಹೊರತು ರೈತರಿಗೆ ಏನ್ ದರ ಕೊಡ್ತಾ ಇದ್ರು, ಏನು ಸಪೋರ್ಟಿವ್ ಅಮೌಂಟ್ ಅನ್ನ ಕೊಡ್ತಾ ಇದ್ರು, ಅದನ್ನ ಹಂಗೆ ಕ್ಯಾರಿ ಮಾಡಿದ್ದಾರೆ.
ಹ್ಮ್ ಎಸ್, ಕೊನೆಯದಾಗಿ ದಸರಾ ಏನ್ ಹೇಳಲಿಕ್ಕೆ ಬಯಸ್ತೀರಿ ಎಲ್ರಿಗೂ ನಾಡ ಹಬ್ಬ ದಸರಾದ ಪ್ರಯುಕ್ತ?
ಎಲ್ರು ಮೈಸೂರಿಗೆ ಬನ್ನಿ, ದಸರಾವನ್ನ ಆಚರಣೆ ಮಾಡಿ, ಎಂಜಾಯ್ ಮಾಡಿ. ಇದೊಂದು ಖುಷಿಯಾದ ಗಳಿಗೆ. ಈ BJP RSS ಅವರ ಟ್ರ್ಯಾಪ್ಗೆ ಬೀಳ್ಬೇಡಿ. ನಾವೆಲ್ಲ ಸಂಭ್ರಮಾಚರಣೆಯಲ್ಲಿ ಇದ್ದೀವಿ. ಇಡೀ ನಾಡಿನ ಜನ ಮೈಸೂರು ದಸರಾಗೆ ಬಂದು ಸಂಭ್ರಮ ಪಡೋದನ್ನ ನಾವೆಲ್ಲ ನೋಡೋದಕ್ಕೆ ಕಾತರರಾಗಿದ್ದೀವಿ.
Yes, thank you Najma, ಧನ್ಯವಾದಗಳು.
Thank you.